ನಮಸ್ಕಾರ. ಕನ್ನಡದಲ್ಲಿ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಗೆ ಎಲ್ಲರಿಗೂ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ನಾವು ದಿನಾಂಕ 20 ಡಿಸೆಂಬರ್ 2024ರ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆ ಮಾಡಲಿದ್ದೇವೆ. ಸೊ ಈ ಒಂದು ಸಂಚಿಕೆಯಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರುವಂಥ ಟಾಪಿಕ್ಗಳ ಬಗ್ಗೆ ನೋಡೋಣ. So first one is spot billed pelican ಅನ್ನುವಂಥದ್ದು. ಸೊ ಇದೊಂದು ಪಕ್ಷಿ ಆಗಿದೆ, ಬರ್ಡ್ ಆಗಿದೆ. ಸೊ ಈ ಒಂದು ಟಾಪಿಕ್ ಕುರಿತು ನಾವು GS paper 3 ಅಡಿಯಲ್ಲಿ ಎನ್ವಿರಾನ್ಮೆಂಟ್ ಆ್ಯಂಡ್ ಎಕಾಲಜಿಯಲ್ಲಿ ಸ್ಟಡಿಯನ್ನು ಮಾಡ್ತೀವಿ. And the second one is Lokayukta ಬಗ್ಗೆ ಇದೆ. ಸೊ ಲೋಕಾಯುಕ್ತ ಟಾಪಿಕನ್ನು ನಾವು GS paper 2ನಲ್ಲಿ ಪಾಲಿಟಿ ಹಾಗೆ GS paper 4 ಅಡಿಯಲ್ಲಿ ಎಥಿಕ್ಸ್ನಲ್ಲಿ ಇದನ್ನು ನಾವು ಸ್ಟಡಿಯನ್ನು ಮಾಡ್ತೀವಿ, ಎಥಿಕ್ಸ್. ಹಾಗೆ next one is Delhi government imposes ban on fire crackers throughout the year. So ಇಲ್ಲಿ ವರ್ಷ ಪೂರ್ತಿ ಇಲ್ಲಿ ದೆಹಲಿಯಲ್ಲಿ ಸಂಪೂರ್ಣವಾಗಿ ಪಟಾಕಿಗಳನ್ನು ನಿಷೇಧವನ್ನು ಮಾಡಿರುವಂಥದ್ದು. ಸೊ ಇದು GS paper 3 ಅಡಿಯಲ್ಲಿ ಎನ್ವಿರಾನ್ಮೆಂಟ್ ಆ್ಯಂಡ್ ಎಕಾಲಜಿಯಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. And the next one is India and France sign memorandum of understanding MOU for new national museum. So ಇಲ್ಲಿ ಭಾರತ ಮತ್ತು ಫ್ರಾನ್ಸ್ ಸರ್ಕಾರಗಳು ದೆಹಲಿಯಲ್ಲಿ ಏನು ಸ್ಥಾಪನೆ ಆಗ್ತಾ ಇರುವಂಥ ಒಂದು ಹೊಸ ರಾಷ್ಟ್ರೀಯ ಒಂದು ಮ್ಯೂಸಿಯಂಗೆ ಆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ. ಸೊ ಇದು GS paper 2 ಅಡಿಯಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್, ಭಾರತ ಮತ್ತು ಫ್ರಾನ್ಸ್ ದೇಶಗಳ ನಡುವಿನ ಒಂದು ಸಂಬಂಧಗಳ ಅಡಿಯಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಇವಾಗ ಈ ಒಂದು ಟಾಪಿಕನ್ನು ಇನ್ ಡೀಟೇಲ್ ಆಗಿ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಎಸ್, ಸೊ ಈ ಒಂದು ಚಿತ್ರದಲ್ಲಿ ಕಾಣ್ತಾ ಇರುವಂಥದ್ದು ಸ್ಪಾಟ್ ಬಿಲ್ಡ್ ಪೆಲಿಕಾನ್ ಆಗಿದೆ. ಸ್ಪಾಟ್ ಬಿಲ್ಡ್ ಪೆಲಿಕಾನ್ ಅನ್ನುವಂಥದ್ದು ಒಂದು ಪಕ್ಷಿಯಾಗಿದೆ. ಸೊ ಈ ಮದರ್ ಬರ್ಡ್ ಅನ್ನುವಂಥದ್ದು ತನ್ನ ಯಂಗ್ ಒನ್, ಸೊ ಈ ಒಂದು ಮರಿಗೆ ಏನು ಮಾಡ್ತಾ ಇದೆ ಅಂದರೆ ಆಹಾರವನ್ನು ನೀಡ್ತಾ ಇದೆ. ಸೊ ನಾವಿವಾಗ ಈ ಒಂದು ಪಕ್ಷಿಯ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇಲ್ಲಿ ಕೀವರ್ಡ್ ಏನಂತಂದರೆ spot billed pelican. Yes, so ಈ ಒಂದು ಪಕ್ಷಿ ಅಥವಾ ನಮಗೆ ಎನ್ವಿರಾನ್ಮೆಂಟ್ ರಿಲೇಟೆಡ್ ಯಾವುದೇ ಒಂದು ಸ್ಪೀಚೀಸ್ಗಳ ಬಗ್ಗೆ ಕೊಟ್ಟಾಗ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು ಆ ಒಂದು ಸ್ಪೀಚೀಸ್ನ ಫೀಚರ್ಸ್ಗಳೇನು, ಹಾಗೆ ಈ ಒಂದು ಸ್ಪೀಚೀಸ್ನ ಹ್ಯಾಬಿಟಟ್ ಹಾಗೆ ಅಂದರೆ ಆವಾಸ ಸ್ಥಾನ, ಇದು ಎಲ್ಲಿ ವಾಸವನ್ನು ಮಾಡುತ್ತೆ ಅನ್ನುವಂಥದ್ದು. ಹಾಗೆ ಇದಕ್ಕೆ ಇರುವಂಥ ಥ್ರೆಟ್ಸ್ ಅಂದರೆ ಬೆದರಿಕೆಗಳು, ಅಂದರೆ ಇದಕ್ಕೆ ಇದರ ಒಂದು ಜೀವಕ್ಕೆ ಯಾವುದರಿಂದ ಕುತ್ತು ಬರುತ್ತೆ ಅಂತ. ಹಾಗೆ ಇದರ ಕನ್ಸರ್ವೇಷನ್ ಸ್ಟೇಟಸ್. ಸೊ ಇಲ್ಲಿ ಪ್ರಮುಖವಾಗಿ ನಾವು ಇದರ ಕನ್ಸರ್ವೇಷನ್ ಸ್ಟೇಟಸನ್ನು ಮೂರು ಇದರಲ್ಲಿ ನೋಡ್ತೀವಿ. ಇದನ್ನು IUCN status ಅಡಿಯಲ್ಲಿ ಇದರ ಕನ್ಸರ್ವೇಷನ್ ಸ್ಟೇಟಸ್ ಯಾವ ರೀತಿ ಇದೆ, ವರ್ಲ್ಡ್ ಪ್ರೊಟೆಕ್ಷನ್ ಆ್ಯಕ್ಟ್ 1972 ಅಡಿಯಲ್ಲಿ ಇದರ ಕನ್ಸರ್ವೇಷನ್ ಸ್ಟೇಟಸ್ ಯಾವ ರೀತಿ ಇದೆ, ಹಾಗೆ ಸೈಟ್ಸ್ ಅಡಿಯಲ್ಲಿ ಯಾವ ರೀತಿ ಇದೆ ಅನ್ನುವಂಥದ್ದು. ಸೊ ಇಲ್ಲಿ ಪ್ರಮುಖವಾಗಿರುವಂಥದ್ದು ಇನ್ನೊಂದೇನಂತಂದ್ರೆ ಈ ರೀತಿಯ ಒಂದು ಪಕ್ಷಿಗಳು ಇವಾಗ ಎಲ್ಲಿ ಕಂಡುಬರುತ್ತೆ ಅಂತಂದರೆ ಇದು ಆಂಧ್ರ ಪ್ರದೇಶದ ಈ ಉಪ್ಪಾಲ ಪಾಡು ಅನ್ನುವಂಥ bird sanctuary, very important prelim ಪರ್ಸ್ಪೆಕ್ಟಿವ್ನಲ್ಲಿ.
ಉಪ್ಪಾಲ ಪಾಡು ಬರ್ಡ್ ಸ್ಯಾಂಕ್ಚುರಿ, ಪಕ್ಷಿಧಾಮ. ಬರ್ಡ್ ಸ್ಯಾಂಕ್ಚುರಿಯಲ್ಲಿ ಈ ಒಂದು ಪಕ್ಷಿ ಕಂಡು ಬಂದಿರುವಂಥದ್ದು. ಸೊ ಈ ಒಂದು ಉಪ್ಪಾಲಪಾಡು ಬರ್ಡ್ ಸ್ಯಾಂಕ್ಚುರಿ ಅನ್ನುವಂಥದ್ದು ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತೆ, ಆಂಧ್ರ ಪ್ರದೇಶ್. ಎಸ್, ಸೊ ನಾವು ಇವಾಗ ಈ ಒಂದು ಬರ್ಡ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. Spot billed pelican or grey pelican is a large water bird ಆಗಿದೆ. ಅಂದರೆ ಇದು ನೀರಿನಲ್ಲಿ ವಾಸಿಸುವಂಥ ಒಂದು ಪಕ್ಷಿ ಆಗಿದೆ. ಸೊ ಇದರ ಹಂಚಿಕೆಯನ್ನು ನೋಡೋದಾದರೆ ಎಲ್ಲಿ ಎಲ್ಲಿ ಕಂಡುಬರುತ್ತೆ ಇದು? ಇಂಡಿಯನ್ ಸಬ್ ಕಾಂಟಿನೆಂಟ್, ಭಾರತೀಯ ಉಪಖಂಡಗಳಲ್ಲಿ ಮತ್ತು ಸೌತ್ ಈಸ್ಟ್ ಏಷ್ಯಾದಲ್ಲಿ ಈ ಒಂದು ಪಕ್ಷಿ ಕಂಡುಬರುತ್ತೆ. ಹಾಗಿದ್ರೆ ಇದರ ಒಂದು ಆವಾಸ ಸ್ಥಾನಗಳು, ಹ್ಯಾಬಿಟೆಟ್ ಎಲ್ಲಿ ವಾಸವನ್ನು ಮಾಡುತ್ತೆ ಅಂದರೆ ಇದು ಹೆಚ್ಚಾಗಿ ವೆರೈಟಿ ಆಫ್ ವೆಟ್ಲ್ಯಾಂಡ್ಸ್, ಹಲವಾರು ರೀತಿಯ ಒಂದು ವೆಟ್ಲ್ಯಾಂಡ್ ಅಂದರೆ ಜೌಗುತಾಣಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ವಾಸವನ್ನು ಮಾಡುತ್ತೆ. ಸೊ ಇಲ್ಲಿ ವಾಟರ್ ಬರ್ಡ್ ಅಂತ ಹೇಳಿದ್ದೆ. ಸೊ ಇಲ್ಲಿ ವಾಟರ್ ಅಂತಂದರೆ ಇದು fresh water as well as saline ವಾಟರ್ನಲ್ಲಿ ಕೂಡ ಇದು ಕಂಡುಬರುತ್ತೆ. ಹಾಗೆ it breeds colonially in acacia bushes. So ಇಲ್ಲಿ ಅಕೇಶಿಯಾ ಅನ್ನುವಂಥ ಒಂದು ಪ್ಲಾಂಟ್ ಬರುತ್ತೆ. ಆ ಒಂದು ಮರದ ಪೊದೆಗಳಲ್ಲಿ ಏನು ಮಾಡುತ್ತೆ ಅಂದರೆ ಇದು ತನ್ನ ಸಂತಾನೋತ್ಪತ್ತಿಯನ್ನು ಅಂದರೆ ಮೊಟ್ಟೆಗಳನ್ನು ಹಾಕತ್ತೆ. ಸೊ ಇದಕ್ಕೆ ಇರುವಂಥ ಬೆದರಿಕೆಗಳೇನು, ಥ್ರೆಟ್ಸ್ ಏನಂತಂದ್ರೆ ಹ್ಯಾಬಿಟೆಟ್ ಲಾಸ್. ಸೊ ಇದರ ಪ್ರಮುಖ ಹ್ಯಾಬಿಟೆಟ್ ಆಗಿರುವಂಥ ವೆಟ್ಲ್ಯಾಂಡ್ ಆಗಿರ್ಬೋದು, fresh water and saline water ಏನು ರಿಸೋರ್ಸಸ್ಗಳ ಅವುಗಳು ನಾಶವಾಗ್ತಾ ಇರುವಂಥದ್ದು. ಹಾಗೆ ಇವುಗಳನ್ನ ಬೇಟೆಯನ್ನು ಆಡಲಾಗ್ತಾ ಇದೆ. ಹಾಗೆ ಹಲವಾರು ರೀತಿಯ ಒಂದು ಆಕ್ರಮಣಕಾರಿ ಪ್ರಭೇದಗಳು ಕೂಡ ಇದರ ಒಂದು ಜೀವಕ್ಕೆ ಕುತ್ತನ್ನು ತರ್ತಾ ಇದೆ. ಹಾಗೆ ಹಲವಾರು ಕಾಯಿಲೆಗಳು, ಇಲ್ಲಿ ಏವಿಯನ್ ಇನ್ಫ್ಲೂಯೆಂಜಾ ಅನ್ನುವಂಥ ಒಂದು ಡಿಸೀಸ್ ಬರುತ್ತೆ ಪಕ್ಷಿಗಳಿಗೆ ಸಾಮಾನ್ಯವಾಗಿ. ಸೊ ಇದರಿಂದ ಕೂಡ ಏನಾಗ್ತಾ ಇದೆ, ಸೊ ಇವುಗಳು ನಶಿಸಿ ಹೋಗ್ತಾ ಇದೆ. ಸೊ ನಂತರದಲ್ಲಿ ನಾವು ಇದರ ಕನ್ಸರ್ವೇಷನ್ ಸ್ಟೇಟಸನ್ನು ನೋಡೋದಾದ್ರೆ, ಸೊ ಇದು IUCN ಅಡಿಯಲ್ಲಿ ಇದು ನಿಯರ್ ಥ್ರೆಟನ್ನಲ್ಲಿ ಬರುತ್ತಾ. ಹಾಗೆ ವರ್ಲ್ಡ್ ಲೈಫ್ ಪ್ರೊಟೆಕ್ಷನ್ ಅಡಿಯಲ್ಲಿ ಇದಕ್ಕೆ ಶೆಡ್ಯೂಲ್ 4ನಲ್ಲಿ ಕಂಡುಬರುತ್ತಾ. ನಾವು let us move to the next topic. MUDA scam, High Court extends time for Lokayukta to file report. So ಇಲ್ಲಿ ಮೂಡಾ ಹಗರಣ ಅಂತ ಬರುತ್ತೆ, ಇದು ಕರ್ನಾಟಕದಲ್ಲಿ ಆಗಿರುವಂಥದ್ದು. ಸೊ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನು ನೀಡಲಿಕ್ಕೆ ಇಲ್ಲಿ ಹೈಕೋರ್ಟ್ ಏನು ಮಾಡಿದೆ ಅಂತಂದರೆ ಲೋಕಾಯುಕ್ತಕ್ಕೆ ಇಲ್ಲಿ ಅವಧಿಯನ್ನು ವಿಸ್ತರಣೆಯನ್ನು ಮಾಡಿರುವಂಥದ್ದು. ಸೊ ಇಲ್ಲಿ ಕೀವರ್ಡ್ ಏನಂತಂದರೆ ಲೋಕಾಯುಕ್ತ. ಎಸ್, ಸೊ ಈ ಲೋಕಾಯುಕ್ತ ಅನ್ನುವಂಥದ್ದು ಸ್ಟೇಟ್ ಲೆವೆಲ್ನಲ್ಲಿ ಇರುವಂಥ ಒಂದು ಆ್ಯಂಟಿ ಕರಪ್ಷನ್ ಇನ್ಸ್ಟಿಟ್ಯೂಷನ್ ಆಗಿದೆ ಅಥವಾ ಆ್ಯಂಟಿ ಕರಪ್ಷನ್ ಅಥಾರಿಟಿಯಾಗಿ ಕಂಡುಬರುತ್ತೆ. ಹಾಗಿದ್ರೆ ಇನ್ನು ಕೇಂದ್ರ ಮಟ್ಟದಲ್ಲಿ ಅಥವಾ ನ್ಯಾಷನಲ್ ಲೆವೆಲಲ್ಲಿ ನೋಡೋದಾದರೆ, ಸೊ ನ್ಯಾಷನಲ್ ಲೆವೆಲಲ್ಲಿ ಲೋಕಪಾಲ ಅಂತ ಬರುತ್ತೆ, ಲೋಕಪಾಲ. ಸೊ ಇದು ರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಒಂದು ಆ್ಯಂಟಿ ಕರಪ್ಷನ್ ಇನ್ಸ್ಟಿಟ್ಯೂಷನ್ ಆಗಿದೆ. ಸೊ ಇವುಗಳು ಏನು ಮಾಡುತ್ತೆ ಅಂದರೆ ಭ್ರಷ್ಟಾಚಾರದ ಕುರಿತು ತನಿಖೆ ಮತ್ತು ವಿಚಾರಣೆಯನ್ನು ಮಾಡುತ್ತೆ, ತನಿಖೆ ಮತ್ತು ವಿಚಾರಣೆ. ಎಸ್, ಸೊ ಈ ಒಂದು ಟಾಪಿಕ್ ಕುರಿತು ನಾವು ಇನ್ನಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ.
Lokayukta is the Indian parliamentary ombudsman executed into power through and for each of the state governments of India. So ಈ ಲೋಕಾಯುಕ್ತಗಳನ್ನು ಯಾರು ಸ್ಥಾಪನೆಯನ್ನು ಮಾಡ್ತಾರೆ ಅಂತಂದರೆ ರಾಜ್ಯ ಸರ್ಕಾರಗಳು ಅವುಗಳನ್ನ ಸ್ಥಾಪನೆಯನ್ನು ಮಾಡಿ ಅವುಗಳಿಗೆ ಅಧಿಕಾರವನ್ನು ಕೂಡ ನೀಡಲಾಗತ್ತ. So it is an anti corruption authority. So ಇದು ಭ್ರಷ್ಟಾಚಾರ ವಿರೋಧಿ ಒಂದು ಪ್ರಾಧಿಕಾರವಾಗಿದೆ. ಇದರ ಉದ್ದೇಶ ಏನಂತಂದ್ರೆ ಏನು, ಇವಾಗ ಸಾರ್ವಜನಿಕ ಅಧಿಕಾರಿಗಳೇನಿರ್ತಾರೆ ಅವರ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳನ್ನು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳನ್ನ ಏನು ಮಾಡುತ್ತಂದ್ರೆ ಇನ್ವೆಸ್ಟಿಗೇಷನ್, ತನಿಖೆಯನ್ನು ಮಾಡುವಂಥ ಅಧಿಕಾರವನ್ನು ಈ ಒಂದು ಲೋಕಾಯುಕ್ತ ಸಂಸ್ಥೆಗಳು ಇಲ್ಲಿ ಹೊಂದಿದೆ. ಹಾಗಿದ್ರೆ ಇದರ ಒಂದು ಮೂಲವನ್ನು ನೋಡೋದಾದರೆ, ಸೊ ಇದನ್ನು ಈ ರೀತಿ ಒಂದು ಲೋಕಾಯುಕ್ತ ಸಂಸ್ಥೆಯನ್ನು ನಾವು ಎಲ್ಲಿಂದ ಅಳವಡಿಸಿಕೊಂಡಿದ್ದೀವಿ ಅಂತಂದರೆ ಇದರ ಮೂಲ ಬಂದು ಸೊ ಇದು ಸ್ಕ್ಯಾಂಡಿನೇವಿಯನ್ ಕಂಟ್ರಿ. ಸೊ ಈ ಸ್ಕ್ಯಾಂಡಿನೇವಿಯನ್ ಕಂಟ್ರಿಗಳಲ್ಲಿ ಒಂಬರ್ಸ್ಮನ್ ಅಂತ ಬರ್ತಾರೆ. ಸೊ ಏನು ಇವಾಗ ನಾವು ಲೋಕಾಯುಕ್ತ ಅಂತ ಕರಿತೀವಿ, ಲೋಕಾಯುಕ್ತ ಮತ್ತು ಲೋಕಾಯುಕ್ತ ಅಂತ ಏನು ಕರಿತೀವಿ, ಅದೇ ರೀತಿ ಅಧಿಕಾರಿಗಳು ಕೂಡ ಈ ಒಂದು ಸ್ಕ್ಯಾಂಡಿನೇವಿಯನ್ ಕಂಟ್ರಿಗಳಲ್ಲಿ ಕೂಡ ಕಂಡುಬರ್ತಾರೆ. ಸೊ ಇನ್ನು ಭಾರತದಲ್ಲಿ ನೋಡೋದಾದ್ರೆ ಸೊ ಇವುಗಳನ್ನು ಸ್ಥಾಪನೆಗೆ ಕುರಿತು ಯಾರೆಲ್ಲ ಶಿಫಾರಸನ್ನು ಮಾಡ್ತಾರೆ ಅಂತಂದ್ರೆ ಸೊ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಕಮಿಷನ್. ಸೊ 1966 ಮತ್ತು 70ರ ನಡುವೆ ಇದ್ದಂಥ ಈ ಒಂದು ಆಡಳಿತಾತ್ಮಕ ಸುಧಾರಣಾ ಆಯೋಗ ಏನು ಮಾಡತ್ತಂದ್ರೆ ಈ ಲೋಕಪಾಲ ಅಂದರೆ ಕೇಂದ್ರದಲ್ಲಿ ಲೋಕಪಾಲವನ್ನು ಹಾಗೆಯೇ ರಾಜ್ಯ ಮಟ್ಟದಲ್ಲಿ ಲೋಕಾಯುಕ್ತಗಳನ್ನ ರಚನೆಯನ್ನು ಮಾಡಬೇಕಂತ ಹೇಳಿ ಸೊ ಇಲ್ಲಿ ARC ಅವರು ಏನು ಮಾಡ್ತಾರೆ, ಇಲ್ಲಿ ಶಿಫಾರಸನ್ನು ಮಾಡಿರ್ತಾರೆ. ಸೊ ಇಲ್ಲಿ ಈ ಒಂದು ಕಾಯ್ದೆಯನ್ನು ಅಂದರೆ 2013ರಲ್ಲಿ ಏನು ಮಾಡಲಾಗತ್ತಂದ್ರೆ ಲೋಕಪಾಲ ಮತ್ತು ಲೋಕಾಯುಕ್ತಗಳನ್ನ ರಚನೆಯನ್ನು ಮಾಡಬೇಕಂತ ಹೇಳಿ ಒಂದು ಕಾಯ್ದೆನ ಪಾಸ್ ಮಾಡಲಾಗತ್ತೆ. ಆದರೆ ಈ ಕಾಯ್ದೆಯನ್ನು ಪಾಸ್ ಮಾಡುವ ಮೊದಲು ಹಲವಾರು ರಾಜ್ಯಗಳು ಏನು ಮಾಡಿರುತ್ತೆ ಅಂತಾರೆ ಮಸೂದೆಗಳನ್ನ ಅಥವಾ ಕಾನೂನುಗಳನ್ನ ಪಾಸ್ ಮಾಡಿರುತ್ತೆ, ಯಾವುದಕ್ಕೆ ಸಂಬಂಧಪಟ್ಟಂತೆ ಈ ಲೋಕಾಯುಕ್ತಗಳನ್ನ ಸ್ಥಾಪನೆಯನ್ನು ಮಾಡೋದರ ಕುರಿತು. ಸೊ ಈ ನಿಟ್ಟಿನಲ್ಲಿ ಏನಂತಂದ್ರೆ Maharashtra was first in this respect with its Lokayukta body established in 1971. So ಇಲ್ಲಿ 1971ರಲ್ಲಿ ಮೊದಲನೇ ಬಾರಿಗೆ ಈ ಲೋಕಾಯುಕ್ತ ಅನ್ನುವಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿರುವಂಥದ್ದು ಮಹಾರಾಷ್ಟ್ರ ಕಂಡು ಬರುತ್ತೆ. ಹಾಗಿದ್ರೆ ಈ ಅಧಿಕಾರಿಗಳನ್ನ ಅಂದರೆ ಈ ಲೋಕಾಯುಕ್ತದಲ್ಲಿ ಏನು ಅಧಿಕಾರಿಗಳಿರ್ತಾರೆ, ಸೊ ಇಲ್ಲಿ ಲೋಕಾಯುಕ್ತ ಮತ್ತು ಉಪ ಲೋಕಾಯುಕ್ತರು ಅಂತ ಹೇಳಿ ಇವರನ್ನು ಯಾರು ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತಾರೆ ಅಥವಾ ನೇಮಕವನ್ನು ಮಾಡ್ತಾರೆ ಅಂದರೆ ಗವರ್ನರ್ ಅವರು ನೇಮಕವನ್ನು ಮಾಡ್ತಾರೆ. ಸೊ ಇಲ್ಲಿ ಈ ಗವರ್ನರ್ ಅವರು ನೇಮಕವನ್ನು ಮಾಡುವಂಥ ಸಂದರ್ಭದಲ್ಲಿ ಅಂದರೆ while appointing the governor in most of the states consult. So ಹಲವಾರು ರಾಜ್ಯಗಳಲ್ಲಿ ಆ ಗವರ್ನರ್ ಅವರು ಏನು ಮಾಡ್ತಾರೆ ಅಂತಂದರೆ ಈ ಕೆಳಗಿನ ವ್ಯಕ್ತಿಗಳ ಒಂದು ಕನ್ಸಲ್ಟೇಷನ್ ತೆಗೆದುಕೊಳ್ತಾರೆ, ಅಂದರೆ ಸಲಹೆಯನ್ನು ತೆಗೆದುಕೊಳ್ತಾರೆ. ಅಂದರೆ the chief justice of the state high court, ಆ ರಾಜ್ಯಗಳ ಒಬ್ಬ ನ್ಯಾಯ ಏನು ಮುಖ್ಯ ನ್ಯಾಯಮೂರ್ತಿಗಳಿರ್ತಾರೆ, ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು, ಅವರ ಸಲಹೆಯನ್ನು ಮತ್ತು leader of opposition in the state legislative assembly, ಆ ಒಂದು ರಾಜ್ಯದ ಸ್ಟೇಟ್ ಲೆಜಿಸ್ಲೇಟಿವ್ ಅಸೆಂಬ್ಲಿನ ವಿರೋಧ ಪಕ್ಷದ ನಾಯಕರ ಒಂದು ಸಲಹೆಯನ್ನು ಕೂಡ ಇಲ್ಲಿ ತೆಗೆದುಕೊಳ್ತಾರೆ. ಸೊ ಇನ್ನು ಇವರ ಅಧಿಕಾರದ ಅವಧಿಯನ್ನು ನೋಡೋದಾದರೆ ಇವರಿಗೆ 5 ವರ್ಷ ಅಥವಾ 65 ವರ್ಷದವರೆಗೆ ಇವರ ಒಂದು ಅಧಿಕಾರ ಅವಧಿ ಅನ್ನುವಂಥದ್ದು ಕಂಡುಬರುತ್ತೆ. ಸೊ ಇಲ್ಲಿ very important point is He is not eligible for reappointment for a second term. So ಇವರು ಎರಡನೇ ಅವಧಿಗೆ ಮತ್ತೆ ಅವರನ್ನು ಮರು ನೇಮಕವನ್ನು ಮಾಡೋ ಹಾಗಿಲ್ಲ. ನಾವು let us move to the next topic. So ಇಲ್ಲಿ ಈ ಲೋಕಾಯುಕ್ತರಿಗೆ ಸಂಬಂಧಪಟ್ಟಂತೆ ಇರುವಂಥ ಸವಾಲುಗಳೇನು ಅಥವಾ ಸಮಸ್ಯೆಗಳೇನಂತಂದರೆ, ಇಲ್ಲಿ ಇವರ ಕುರಿತಾಗಿರುವಂಥ ಒಂದು ಸ್ಪಷ್ಟ ಶಾಸನ ಅನ್ನುವಂಥದ್ದು ಇಲ್ಲ. ನೋ ಕ್ಲಿಯರ್ ಲೆಜಿಸ್ಲೇಷನ್. ಏನು 2013ರಲ್ಲಿ ಕಾಯ್ದೆನ ಪಾಸ್ ಮಾಡಲಾಗತ್ತೆ. ಸೊ ಈ ಕಾಯ್ದೆಯಲ್ಲಿ ಕೇವಲ ಒಂದೇ ಸೆಕ್ಷನ್ ಇದೆ. ಸೊ ಈ ಒಂದು ಸೆಕ್ಷನ್ ಏನು ಮ್ಯಾಂಡೇಟನ್ನು ಮಾಡುತ್ತಂತಂದ್ರೆ, so which mandates the state must pass the Lokayukta Act within one year. So ಇನ್ನು 2013ರಲ್ಲಿ ಕಾಯ್ದೆ ಏನು ಬರುತ್ತಾ, ಸೊ ಈ ಕಾಯ್ದೆ ಬಂದು ಒಂದು ವರ್ಷದೊಳಗೆ ರಾಜ್ಯ ಸರ್ಕಾರಗಳು ಏನು ಮಾಡಬೇಕು, ಲೋಕಾಯುಕ್ತಗಳನ್ನ ಸ್ಥಾಪನೆಯನ್ನು ಮಾಡಬೇಕಂತ ಮಾತ್ರ ಹೇಳುತ್ತೆ. ಆದರೆ ಇದರಲ್ಲಿ no information about makeup. So ಇದರ ಒಂದು ರಚನೆಯ ಕುರಿತು, ಅದರ ಅಧಿಕಾರಗಳು ಯಾವ ರೀತಿ ಇರಬೇಕು, ಹಾಗೆ ಇದರ ಲಕ್ಷಣಗಳನ್ನ ಈ ಒಂದು ಕಾಯ್ದೆಯಲ್ಲಿ ಮೆನ್ಷನ್ನ ಮಾಡಲಾಗಿಲ್ಲ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಅದರ ಅಧಿಕಾರ ಆಗಿರ್ಬೋದು ಅಥವಾ ಅದರ ರಚನೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರ ಯಾರ ಬಳಿ ಇರುತ್ತೆ ಅಲ್ಲಿ? ರಾಜ್ಯ ಸರ್ಕಾರಗಳಿಗೆ. ಇದನ್ನು ಹೇಗೆ ಅದು ಹೇಗೆ ಕೆಲಸವನ್ನು ಮಾಡಬೇಕು, ಹಾಗೆ ಲೋಕಾಯುಕ್ತರನ್ನು ಯಾವ ರೀತಿ ಅಪಾಯಿಂಟ್ಮೆಂಟ್ ಮಾಡಬೇಕು, ಹಾಗೆ ಅದರ ಸೇವಾ ಒಂದು ಸ್ಥಿತಿಗತಿಗಳೇನಿರಬೇಕು ಅನ್ನೋದ್ರ ರಾಜ್ಯ ಸರ್ಕಾರಗಳೇ ನಿರ್ಧಾರವನ್ನು ಮಾಡುತ್ತೆ. ಸೊ ಇದು ಫಸ್ಟ್ ಇಶ್ಯೂ. ಆದರೆ ಇನ್ನು ಸೆಕೆಂಡ್ ಇಶ್ಯೂ ಏನಂತಂದರೆ ಡಿಲೇ ರೆಸಲ್ಯೂಷನ್. ಏನು ಲೋಕಾಯುಕ್ತದಲ್ಲಿ ಏನು ಕಂಪ್ಲೇಂಟ್ ರೈಸ್ ಆಗ್ತಾ ಇದೆ ಅಥವಾ ಪ್ರಕರಣಗಳು ಬರ್ತಾ ಇದೆ, ಅವುಗಳ ಪ್ರಕರಣಗಳ ಒಂದು ಇನ್ವೆಸ್ಟಿಗೇಷನ್ ಏನಾಗ್ತಾ ಇದೆ ಅಂದರೆ ವಿಳಂಬವಾಗ್ತಾ ಇರುವಂಥದ್ದು. ಹಾಗೆ ಇದು ಒಂದು ಹಣಕಾಸಿನ ಒಂದು ಸಂಬಂಧಪಟ್ಟಂತೆ ಇದು ರಾಜ್ಯ ಸರ್ಕಾರಗಳ ಮೇಲೆ ಅವಲಂಬನೆ ಆಗಿದೆ. So government for funding and infrastructure, ಹಲವಾರು ಮೂಲ ಸೌಕರ್ಯಗಳಾಗಿರ್ಬೋದು ಮತ್ತು ಹಣಕಾಸಿನ ಮೇಲೆ ಇದು ಸರ್ಕಾರದ ಮೇಲೆ ಅವಲಂಬಿತವಾಗಿರುವಂಥದ್ದು. ನಾವು let us move to the next topic. Delhi government imposes ban on firecrackers throughout the year. So ಇಲ್ಲಿ ಒಂದು ಕೀ ವರ್ಡ್ ಏನಂತಂದರೆ ಏರ್ ಪೊಲ್ಯೂಷನ್. ದೆಹಲಿಯಲ್ಲಿ ಆಗ್ತಾ ಇರುವಂಥ ಏರ್ ಪೊಲ್ಯೂಷನ್ ಕುರಿತಾಗಿರುವಂಥ ಒಂದು ಟಾಪಿಕ್ ಆಗಿದೆ ಇದು. ಸೊ ಏನಾಗ್ತಾ ಇದೆ ಅಂದರೆ ಡೆಲ್ಲಿಯಲ್ಲಿ ವಾಯು ಮಾಲಿನ್ಯದ ಒಂದು ತೀವ್ರತೆ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅಲ್ಲಿನ ಒಂದು ಸರ್ಕಾರ ವರ್ಷ ಪೂರ್ತಿ ಏನು ಮಾಡಿದೆ ಅಂತಂದರೆ ಈ ಒಂದು ಫೈರ್ ಕ್ರ್ಯಾಕರ್ ಅಂದರೆ ಪಟಾಕ್ಷಿಗಳ ನಿಷೇಧ ಸಂಬಂಧಪಟ್ಟಂತೆ ಆದೇಶವನ್ನು ಹೊರಡಿಸಿದ. ಸೊ ಏನಿದು ಕಾಂಟೆಕ್ಸ್ಟನ್ನು ನೋಡೋದಾದರೆ, the Delhi government has imposed a year round ban on the manufacture, sale and use of firecrackers in the National Capital Territory to combat air and noise pollution. So ಏನು ದೆಹಲಿಯಲ್ಲಿ ಆಗ್ತಾ ಇರುವಂಥ ವಾಯು ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ದೆಹಲಿಯಲ್ಲಿ ಈ ಪಟಾಕಿಗಳ ಮ್ಯಾನುಫ್ಯಾಕ್ಚರ್, ಉತ್ಪಾದನೆ, ಮಾರಾಟ ಮತ್ತು ಅವುಗಳ ಬಳಕೆಯನ್ನು ನಿಷೇಧಿಸಿ ಆದೇಶವನ್ನು ಹೊರಡಿಸಿದ. So while this ban is part of broader effort to improve the environmental conditions. So ಇದರ ಉದ್ದೇಶ ಏನಂತಂದರೆ ಹವಾಮಾನದ ಅಂದರೆ ಪರಿಸರದ ಒಂದು ಸ್ಥಿತಿಗತಿಗಳನ್ನ ಸುಧಾರಿಸುವಂಥ ಒಂದು ಉದ್ದೇಶವನ್ನು ಹೊಂದಿದ.
ಸೊ ಇಲ್ಲಿ the Supreme Court has directed Uttar Pradesh and Haryana to implement comparable restriction amid concern from the firecrackers dealers about a lack of consultation. So ಇಲ್ಲಿ ಈ ಪಟಾಕಿಗಳನ್ನು ಉತ್ಪಾದನೆ ಮಾಡುವಂಥ ಏನು ಡೀಲರ್ಸ್ಗಳಿರ್ತಾರ, ಸೊ ಇವರ ಒಂದು ಸಲಹೆಯನ್ನು ಪಡೆದುಕೊಳ್ಳಲು ಏನು ಮಾಡಲಾಗಿದೆ ಅಂತಂದರೆ ಈ ರೀತಿಯ ಸಂಪೂರ್ಣವಾದಂಥ ನಿಷೇಧ ಅನ್ನುವಂಥದ್ದು ಸರಿಯಲ್ಲ. ಸೊ ಹೀಗಾಗಿ ಒಂದಿಷ್ಟು ವಿನಾಯಿತಿಗಳೊಂದಿಗೆ ಈ ರೀತಿ ಒಂದು ನಿಷೇಧವನ್ನು ತರಬೇಕಂತ ಹೇಳಿ ಸುಪ್ರೀಂ ಕೋರ್ಟ್ ಉತ್ತರ ಪ್ರದೇಶ ಮತ್ತು ಹರಿಯಾಣಗಳಿಗೆ ಏನು ಮಾಡಿದೆ ಅಂತಂದರೆ ಆದೇಶವನ್ನು ಹೊರಡಿಸಿದ. ಸೊ ಏನಾಗುತ್ತೆ ಅಂತಂದರೆ ಈ ರೀತಿ ಸಂಪೂರ್ಣವಾಗಿ ನಿಷೇಧವನ್ನು ಮಾಡೋದ್ರಿಂದ ಈ ಪಟಾಕಿಗಳನ್ನ ಏನು ಉತ್ಪಾದನೆಯನ್ನು ಮಾಡ್ತಾರೆ, ಸೊ ಅವ್ರೇನಾಗ್ತಾರೆ ಇಲ್ಲಿ ನಿರುದ್ಯೋಗಿಗಳಾಗ್ತಾರೆ. ಹಾಗೆ ಅವರ ಒಂದು ಜೀವನಾಂಶಕ್ಕೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಹಾಗೆ ಆರ್ಥಿಕ ಚಟುವಟಿಕೆಗಳೇನಾಗುತ್ತೆ, ಅದು ಹೊಡೆತ ಬೀಳುತ್ತೆ. ಈ ಕಾರಣಗಳಿಗಾಗಿ ಸುಪ್ರೀಂ ಕೋರ್ಟ್ ಈ ನಿರ್ದೇಶನವನ್ನು ನೀಡಿದ. ಸೊ ಇಲ್ಲಿ ಕಾಂಪ್ರಹೆನ್ಸಿವ್ ಮೇಜರ್ ಬಗ್ಗೆ ನೋಡೋದಾದರೆ ಅಂದರೆ ಒಂದು ಸಮಗ್ರವಾದಂಥ ಕ್ರಮಗಳು. ಸೊ ಇಲ್ಲಿ ದೆಹಲಿ ಸರ್ಕಾರ ಕೈಗೊಂಡಿರುವಂಥದ್ದು ಒಂದು ಕೇವಲ ಇದು ಒಂದು ತಾತ್ಕಾಲಿಕ ಕ್ರಮವಲ್ಲ, ಬದಲಿಗೆ ಇದು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಿದೆ. ಅಂದರೆ ಇದು ಕೇವಲ ಈ ಹಬ್ಬಗಳ ದಿನಗಳಲ್ಲಿ ಮಾತ್ರ ನಿಷೇಧವನ್ನು ಮಾಡದೆ ವರ್ಷ ಪೂರ್ತಿ ಯಾವುದೇ ರೀತಿ ಪಟಾಕಿಗಳ ಉತ್ಪಾದನೆ, ಅವುಗಳ ಮಾರಾಟ ಮತ್ತು ಅವುಗಳ ಬಳಕೆಯನ್ನು ಏನು ಮಾಡಿದೆ ಅಂತಂದರೆ ಇಲ್ಲಿ ನಿಷೇಧವನ್ನು ಮಾಡಿರುವಂಥದ್ದು. ಹಾಗೆ ಇದಕ್ಕೆ ರೀಜನಲ್ ಕೋಆಪರೇಷನ್ ಕೂಡ ಬೇಕಾಗುತ್ತೆ. ಪ್ರಾದೇಶಿಕ ಸರ್ಕಾರ ಅಂದರೆ ಸಹಕಾರ, ಅಂದರೆ ದೆಹಲಿಗೆ ಹೊಂದಿಕೊಂಡಿರುವಂಥ ಹರಿಯಾಣ ಆಗಿರ್ಬೋದು, ಉತ್ತರ ಪ್ರದೇಶಗಳು ಕೂಡ ಏನು ಮಾಡಿದೆ ಅಂತಂದರೆ ಈ ರೀತಿ ಒಂದು ಕ್ರಮಗಳನ್ನ ಇಲ್ಲಿ ಕೈಗೊಂಡಿದೆ. ಲೀಗಲ್ ಪ್ರೆಷರ್, ಸೊ ಅಂದರೆ ಈ ಏನು ದೆಹಲಿ ಸರ್ಕಾರ ಏನು ಇವಾಗ ಬ್ಯಾನ್ ಮಾಡಿದೆ, ಸೊ ಇದಕ್ಕೆ ಏನಿತ್ತಂದರೆ ಈ ಹಿಂದೆ ಕಾನೂನಾತ್ಮಕ ಒತ್ತಡ ಇತ್ತು. ಏನಂತಂದರೆ ಸುಪ್ರೀಂ ಕೋರ್ಟ್ ಕೂಡ ಏನು ಮಾಡಿರುತ್ತೆ ಅಂದರೆ ದೆಹಲಿಯಲ್ಲಿ ಆಗ್ತಾ ಇರುವಂಥ ವಾಯು ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ, ಅದನ್ನು ಪರಿಹರಿಸಲಿಕ್ಕೆ ಏನು ಮಾಡುತ್ತೆ ಅಂದರೆ ರಾಜ್ಯ ಸರ್ಕಾರಗಳಿಗೆ ಒಂದು ತುರ್ತು ಕ್ರಮವನ್ನು ಕೈಗೊಳ್ಳಬೇಕಂತ ಹೇಳಿ ಆದೇಶವನ್ನು ಮಾಡಿರುತ್ತೆ. ಆ ಆದೇಶದ ಹಿನ್ನೆಲೆಯಲ್ಲಿ ಏನು ಮಾಡಿದೆ ಅಂತಂದರೆ ಇಮಿಡಿಯೇಟ್ ಆ್ಯಕ್ಷನ್ ಆಗಿ ಅವುಗಳನ್ನು ನಿಷೇಧವನ್ನು ಮಾಡಿರುವಂಥದ್ದು. So next one, amid chaos Uttar Pradesh assembly adjourn sine die. So ಇಲ್ಲಿ ಅಮಿದ್ ಅಂದರೆ ಇಲ್ಲಿ ಏನಾಗುತ್ತೆ, ಉತ್ತರ ಪ್ರದೇಶದ ಅಸೆಂಬ್ಲಿಯಲ್ಲಿ ಒಂದಿಷ್ಟು ಘಟನೆಗಳು ಅಂದರೆ ಒಂದಿಷ್ಟು ಏನಾಗುತ್ತೆ ಅಂದರೆ ಗಲಭೆಗಳಾಗತ್ತೆ. ಸೊ ಆ ಗಲಭೆಗಳ ಹಿನ್ನೆಲೆಯಲ್ಲಿ ಏನು ಮಾಡಲಾಗತ್ತೆ, ಆ ಅಸೆಂಬ್ಲಿಯನ್ನು ಅಡ್ಜಾರ್ನ್ ಸೈನ್ ಡೈ ಮಾಡಲಾಗತ್ತೆ. ಎಸ್, ಸೊ ಇದು ಕಲಾಪಗಳಲ್ಲಿ ಏನು ಸೆಷನ್ ನಡೆಯುತ್ತೆ ಆ ಸೆಷನ್ಗಳಲ್ಲಿ ಬಳಕೆಯಾಗಿರುವಂಥ ಒಂದು ಪದ ಇದು. ಅಡ್ಜಾರ್ನ್ ಸೈನ್ ಡೈ ಅಂತ ಬರುತ್ತೆ, ಅಡ್ಜಾರ್ಮೆಂಟ್ ಮೋಷನ್ ಅಂತ ಬರುತ್ತೆ. ಎಸ್, ಸೊ ನಾವು ಇವಾಗ ಈ ಅಡ್ಜಾರ್ನ್ ಸೈನ್ ಡೈ ಅಂತಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಎಸ್, ಸೊ ಇಲ್ಲಿ ಅಡ್ಜಾರ್ಮೆಂಟ್ ಸೈನ್ ಡೈ ಮೀನ್ಸ್, ಸೊ ಇದರ ಅರ್ಥ terminating a sitting of parliament for an indefinite period. So ಏನು ಇವಾಗ ಅಸ್ತಿತ್ವದಲ್ಲಿರುವಂಥ ಏನು ಸಂಸತ್ತಿರುತ್ತೆ ಅಥವಾ ಅವುಗಳ ಸಭೆಯನ್ನು ಸೇರಿರುತ್ತೆ, ಆ ಸಭೆಯನ್ನು ಅನಿರ್ದಿಷ್ಟ ಅವಧಿವರೆಗೆ indefinite period or that without naming a day for reassembly. So ಇವಾಗ ಅಧಿವೇಶನ ನಡೆದಿರುತ್ತೆ ಅಂತ ಅನ್ಕೊಳ್ಳೋಣ. ಸೊ ಈ ಆದೇಶವನ್ನು ಏನು ಮಾಡಲಾಗುತ್ತೆ, ಅಧಿವೇಶವನ್ನು ಮುಂದೂಡಲಾಗತ್ತೆ. ಆದರೆ ಇಲ್ಲಿ ಮತ್ತೆ ಅವರು ಯಾವಾಗ ರೀ ಅಸೆಂಬ್ಲಿ ಆಗಬೇಕು, ಮತ್ತೆ ಅವರು ಪುನಃ ಸಭೆಯನ್ನು ಯಾವ ಒಂದು ದಿನದಂದು ಪುನಃ ಮತ್ತೆ ಸಭೆಯನ್ನು ಸೇರಬೇಕು ಅನ್ನೋದರ ಕುರಿತು ಯಾವುದೇ ಒಂದು ಡೇಟನ್ನು ಮೆನ್ಷನ್ ಮಾಡೋದಿಲ್ಲ.
ಸೊ ಇದಕ್ಕೆ ಏನಂತ ಕರಿತೀವಿ ನಾವು? ಅಡ್ಜರ್ನ್ಮೆಂಟ್ ಸೈನ್ ಡೈ ಅಂತ ಕರಿತೀವಿ. ಸೊ ಇಲ್ಲಿ ಇನ್ನೊಂದು ಪದ ಬರುತ್ತಾ, ಅಡ್ಜರ್ನ್ಮೆಂಟ್ ಮೋಷನ್ ಅಂತ ಹೇಳಿ, ಅಡ್ಜರ್ನ್ಮೆಂಟ್ ಮೋಷನ್. ಸೊ ಇಲ್ಲಿ ಕೂಡ ಏನು ಮಾಡಲಾಗತ್ತೆ ಅಂದರೆ ಸಭೆಯನ್ನು ಮುಂದೂಡಲಾಗತ್ತೆ. ಆದರೆ ಮತ್ತೆ ಯಾವಾಗ ಸಭೆಯನ್ನು ಸೇರಬೇಕು ಅನ್ನೋದನ್ನು ಡೇಟನ್ನು ಅನೌನ್ಸ್ ಮಾಡ್ತಾರೆ. ಪರ್ಟಿಕ್ಯುಲರ್ ಡೇಟ್ ಅಂದರೆ ಮತ್ತೆ ಮೀಟಿಂಗನ್ನು ಮಾಡಲಿಕ್ಕೆ ಇಲ್ಲಿ ಹೇಳಲಾಗತ್ತೆ. ಸೊ ಈ ರೀತಿ ಏನು ಸೈನ್ ಡೈ, ಏನು ಅಡ್ಜರ್ನ್ಮೆಂಟ್ ಸೈನ್ ಡೈ ಇದೆ, ಸೊ ಇದನ್ನು ಹೊರಡಿಸುವಂಥ ಅಧಿಕಾರ ಯಾರಿಗೆ ಇರುತ್ತೆ ಅಂದರೆ presiding officer of the house, ಆ ಒಂದು ಸದನದ ಅಧ್ಯಕ್ಷರಿಗೆ ಇರುತ್ತೆ. ಸೊ ಇವಾಗ ಲೋಕಸಭೆ ಅಂತ ಬಂದರೆ ಅಲ್ಲಿ ಸ್ಪೀಕರ್ ಅವರು ಇರ್ತಾರೆ, ರಾಜ್ಯಸಭಾ ಅಂತ ಬಂದರೆ ಚೇರ್ಮನ್ ಅವರು ಇರ್ತಾರೆ. ಸೊ ಅವರು ಇದನ್ನು ಹೊರಡಿಸ್ಬೋದು. ನಾವು let us move to the next topic. India and France sign memorandum of understanding for new national museum. So Bharat ಮತ್ತು ಫ್ರಾನ್ಸ್ ಸರ್ಕಾರಗಳು ಈ ರಾಷ್ಟ್ರೀಯ ಒಂದು ಮ್ಯೂಸಿಯಂ ಕುರಿತು ಒಂದು ಒಪ್ಪಂದಕ್ಕೆ ಸಹಿಯನ್ನು ಹಾಕಿರುವಂಥದ್ದು. ಎಸ್, ಸೊ ಏನಿದು ಕಂಟೆಸ್ಟ್ ಅಂತ ನೋಡೋಣ. So India and France sign the memorandum of understanding on Thursday to develop a new national museum in Delhi. So ಈ ಒಂದು ನ್ಯಾಷನಲ್ ಮ್ಯೂಸಿಯಂನ ದೆಹಲಿಯಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಸೊ ಈ ಏನು ಇವಾಗ ಈ ಸ್ಥಾಪನೆ ಆಗ್ತಾ ಇರುವಂಥದ್ದು, ಸ್ಥಾಪನೆ ಆದರೆ ಏನಾಗುತ್ತೆ ಅಂದರೆ ಇದು it will become the largest museum globally, ಜಾಗತಿಕವಾಗಿ ಅತಿ ದೊಡ್ಡ ಒಂದು ಮ್ಯೂಸಿಯಂ ಆಗಿ ಇದು ರೂಪುಗೊಳ್ಳಲಿದೆ. ಎಸ್, ಸೊ ಈ ಒಂದು ಅಗ್ರಿಮೆಂಟ್ಗೆ ಎರಡು ದೇಶಗಳ ಅಥವಾ ಉಭಯ ದೇಶಗಳ ಪ್ರಮುಖ ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂದರೆ ಸಹಿಯನ್ನು ಹಾಕಿದ್ದಾರೆ. ಸೊ ಇವಾಗ ಈ ಒಂದು ಮ್ಯೂಸಿಯಂನ ಹೆಸರು ಏನಂತಂದರೆ ಯುಗ ಯುಗಿನ್ ಭಾರತ್ ಅನ್ನುವಂಥದ್ದು. ಸೊ ಇದಿಷ್ಟು ಈ ದಿನದ ದ ಹಿಂದೂ ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆ ಆಗಿತ್ತು. ನಮಸ್ಕಾರ.